ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. Welcome to our channel. ಇವತ್ತು ನೋಡ್ರಿ, ನಾವು ಎಂಟನೇ ಗಣಿತ ಭಾಗ ಎರಡರಲ್ಲಿ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಧ್ಯಾಯ ಹನ್ನೆರಡು ಅಪವರ್ತಿಸುವಿಕೆ. ಇದರಲ್ಲಿ ನೋಡ್ರಿ, ಇವತ್ತು ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಹಾಗಿದ್ರೆ ಈಗ ನೋಡ್ರಿ, ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದು. ನಮಸ್ತೆ ಎಲ್ರಿಗೂ. ಇವತ್ತು ನಾವು ಎಂಟನೇ ತರಗತಿ ಗಣಿತ ಭಾಗ ಎರಡರಲ್ಲಿ ಅಧ್ಯಾಯ ಆರು. ಎಷ್ಟಿದಾವಪ್ಪ? ಎಂಟು ಕ್ವಶನ್ಸ್ ಇದಾವೆ. ಹನ್ನೆರಡು ಎಕ್ಸ್ ಕಮ ಮೂವತ್ತಾರು, ಎರಡು ವೈ ಕಮ ಇಪ್ಪತ್ತೆರಡು ಎಕ್ಸ್ ವೈ. ನೆಕ್ಸ್ಟ್ ಮೂರನೇದು ಹದಿನಾಲ್ಕು ಪಿ ಕ್ಯೂ ಕಮ ಇಪ್ಪತ್ತೆಂಟು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್. ನಾಲ್ಕನೇದು ಎರಡು ಎಕ್ಸ್ ಕಮ ಮೂರು ಎಕ್ಸ್ ಸ್ಕ್ವೇರ್ ಕಮ ನಾಲ್ಕು. ಐದನೇದು ಆರು ಎ ಬಿ ಸಿ ಕಮ ಇಪ್ಪತ್ತ್ನಾಲ್ಕು ಎ ಬಿ ಸ್ಕ್ವೇರ್ ಕಮ ಹನ್ನೆರಡು ಎ ಸ್ಕ್ವೇರ್ ಬಿ. ಆರನೇದು ನೋಡ್ರಿ, ಹದಿನಾರು ಎಕ್ಸ್ ಕ್ಯೂಬ್ ಕಮ ಮೈನಸ್ ನಾಲ್ಕು ಎಕ್ಸ್ ಸ್ಕ್ವಯರ್ ಕಮ ಮೂವತ್ತೆರಡು ಎಕ್ಸ್. ಏಳನೇದು ಹತ್ತು ಪಿ ಕ್ಯೂ ಕಮ ಇಪ್ಪತ್ತು ಕ್ಯೂ ಆರ್ ಕಮ ಮೂವತ್ತು ಆರ್ ಪಿ. ನೆಕ್ಸ್ಟ್ ಎಂಟನೇದು ಮೂರು X square Y cube comma ಹತ್ತು X cube Y square comma ಆರು X square Y square Z
Fitness.
Comma ಆರು X square Y square Z. ಈಗ ನೋಡ್ರಿ, ಪರಿಹಾರವನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಹನ್ನೆರಡು ಎಕ್ಸ್ ಕಮ ಮೂವತ್ತಾರು, ಇದರ ಹನ್ನೆರಡು ಎಕ್ಸ್ ಕಮ ಮೂವತ್ತಾರು ಇದರಲ್ಲಿ ನೋಡ್ರಿ, ಸಾಮಾನ್ಯ ಅಪವರ್ತನಗಳನ್ನು ನಾವು ಕಂಡುಹಿಡಿಬೇಕಾಗಿದೆ. ಹನ್ನೆರಡು ಎಕ್ಸರಲ್ಲಿ ಯಾವ್ಯಾವ ಮಗ್ಗಿಂದ, ಯಾವ ಯಾವ ಒಂದು ಇದರಿಂದ ಟೇಬಲ್ಸ್ ಮಗ್ಗಿಂದ ಹೋಗುತ್ತಪ್ಪ? ಇದು ಎರಡರಿಂದ ಹೋಗುತ್ತೆ. ನೆಕ್ಸ್ಟ್ ಎರಡೆರಡೆ ನಾಲ್ಕು, ನೆಕ್ಸ್ಟ್ ಮೂರ ನಾಲ್ಕಲ್ಲಿ ಹನ್ನೆರಡು, ನೆಕ್ಸ್ಟ್ ಎಕ್ಸಿಗೆ ಎಕ್ಸ್. ಈ ಥರ ಅಪವರ್ತನಗಳು, ಸಾಮಾನ್ಯ ಅಪವರ್ತನಗಳು ಎರಡು ಎರಡು ಮೂರು ಮತ್ತು ಎಕ್ಸ್ ಅಂತ. ನೆಕ್ಸ್ಟ್ ಮೂವತ್ತಾರು, ಇದರ ಅಪವರ್ತನಗಳು ಯಾವ್ರಿ? ಎರಡು ಎರಡು ಮೂರು ಮೂರು, ಎರಡು ಇಂಟು ಎರಡು ಇಂಟು ಮೂರು ಇಂಟು ಮೂರು, ಎರಡೆರಡೆ ನಾಲ್ಕು, ನಾಲ್ಕು ಹನ್ನೆರಡು, ಹನ್ನೆರಡು ಮೂರಲೆ ಮೂವತ್ತಾರು. ಈ ಥರ ನಾವು ಅಪವರ್ತನಗಳನ್ನು ಬರಿಬೇಕು. ಮೂರೇಳೆ ಆರು, ಆರೇಳೆ ಹನ್ನೆರಡು, ಹನ್ನೆರಡು ಎಕ್ಸ್. ಈ ಥರ ಮಗ್ಗಿಂದ ಹೋಗೋದೆಲ್ಲ ಯಾವ ರೀತಿ ಇದು ಹನ್ನೆರಡನ್ನು ಯಾವ ರೀತಿಯಾಗಿ ಬರಿಬೇಕಪ್ಪ ಅಂದರೆ ಈ ರೀತಿಯಾಗಿ ಮೂರೇಳೆ ಆರು, ಆರೇಳೆ ಹನ್ನೆರಡು, ಓಕೆನಾ? ಮೂರ ಮೂರಲೆ ಒಂಬತ್ತು, ಒಂಬತ್ತೇಳೆ ಹದಿನೆಂಟು, ಹದಿನೆಂಟೇಳೆ ಮೂವತ್ತಾರು. ಇದರ ಸಾಮಾನ್ಯ ಅಪವರ್ತನಗಳು ಯಾವ ರೀ? ಇದರಲ್ಲಿ ಮತ್ತು ಇದರಲ್ಲಿ ಎರಡರಲ್ಲಿ ಇರಬೇಕು. ಹಾಗಿದ್ದಾಗ ಅದು ಸಾಮಾನ್ಯ ಅಪವರ್ತನಗಳು ಆಗುತ್ತೆ. ಎರಡು ಇಲ್ಲಿ ಇದೆ, ಇಲ್ಲಿ ಇದೆ, ಹಾಕಿ ಒಂದೆರಡು, ಇಲ್ಲೂ ಎರಡು ಇದೆ, ಇಲ್ಲಿ ಎರಡು ಇದೆ. ಹಾಗಿದ್ದಾಗಿ ಅಲ್ಲಿಂದ ಒಂದು ಎರಡು ತೆಗಿಬೇಕು. ನೆಕ್ಸ್ಟ್ ಮೂರು ಮೂರು ಇದೆ, ಒಂದು ಮೂರನ್ನು ಹೊರಗಡೆ ತಗೊಂಡು ಹಾಗಿದ್ದಾಗ ಹನ್ನೆರಡು ಎಕ್ಸ್ ಕಾಮ ಮೂವತ್ತಾರರ ಸಾಮಾನ್ಯ ಅಪವರ್ತನಗಳು ಯಾವಾಗ್ತವೆ ರೀ? ಎರಡು ಇಂಟು ಎರಡು ಇಂಟು ಮೂರು, ಓಕೆನಾ?
ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡ್ರಿ. ಎರಡು ವಾಯ್ ಕಮ ಇಪ್ಪತ್ತೆರಡು ಎಕ್ಸ್ ವಾಯ್. ಎರಡು ವಾಯ್ದ ಸಾಮಾನ್ಯ ಅಪವರ್ತನ ಎರಡು ಒಂದಲೇ ಎರಡು, ಎರಡು ಅಷ್ಟೇ ಇದರ ಸಾಮಾನ್ಯ ಅಪವರ್ತನ. ಇಂಟು ವಾಯ್ ಇಪ್ಪತ್ತೆರಡು, ಇಪ್ಪತ್ತೆರಡನ್ನು ಯಾವ ರೀತಿಯಾಗಿ ಬರಿಬಾರಿ? ಎರಡು ಇಂಟು ಹನ್ನೊಂದು, ಹನ್ನೊಂದೆರಡು ಇಪ್ಪತ್ತೆರಡು ಅಂತ. ಇಂಟು ವಾಯ್ಗೆ ವಾಯ್. ಇದರ ಸಾಮಾನ್ಯ ಅಪವರ್ತನಗಳು ಯಾವಾಗ್ತವ್ರಿ ಇಲ್ಲಿ? ಎರಡಿದೆ, ಎರಡು, ವಾಯ್ ಇದೆ, ವಾಯ್. ಎರಡು ಇಂಟು ವಾಯ್ ಇವೆರಡರ ಸಾಮಾನ್ಯ ಅಪವರ್ತನಗಳು. ನೆಕ್ಸ್ಟ್ ಮೂರನೇ ಪ್ರಾಬ್ಲಮ್ ನೋಡ್ರಿ. ಹದಿನಾಲ್ಕು ಪಿ ಕ್ಯೂ ಕಮ ಇಪ್ಪತ್ತೆಂಟು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್. ಹದಿನಾಲ್ಕು ಪಿ ಕ್ಯೂವನ್ನು ಯಾವ ರೀತಿಯಾಗಿ ಬರ್ಕೋತಾ ಇದ್ದೀವಿ ನಾವು? ಎರಡು ಏಳಲ್ಲಿ ಹದಿನಾಲ್ಕು ಇಂಟು ಪಿ ಇಂಟು ಕ್ಯೂ ಅಂತ. ಇಪ್ಪತ್ತೆಂಟನ್ನು ಯಾವ ರೀತಿಯಾಗಿ ಬರಿತಾ ಇದೀವಪ್ಪ ಇಲ್ಲಿ? ಎರಡು ಏಳೆ ನಾಲ್ಕು, ನಾಲ್ಕು ಏಳು ಇಪ್ಪತ್ತೆಂಟು. ಎರಡು ಇಂಟು ಎರಡು ಇಂಟು ಏಳು ಅಂತ ಬರೀಬೇಕು. ಪಿ ಸ್ಕ್ವೇರನ್ನು ಪಿ ಇಂಟು ಪಿ ಅಂತ ತಗೋತೀವಿ, ಕ್ಯೂ ಸ್ಕ್ವೇರನ್ನು Q into Q, Q square. ಓಕೆನಾ? ಇದರಲ್ಲಿ ಸಾಮಾನ್ಯ ಅಪವರ್ತನಗಳು ಯಾವ್ಯಾವ ಆಗ್ತಾವ್ರಿ ಇಲ್ಲಿ? ಎರಡು ಅನ್ನೋದು ಒಂದು ಸಾಮಾನ್ಯ ಅಪವರ್ತನ ಆಯಿತು, ಏಳು ಅನ್ನೋದು ಒಂದು ಕೂಡ ಸಾಮಾನ್ಯ ಅಪವರ್ತನ, ಪಿ ಅನ್ನೋದು ಒಂದು ಸಾಮಾನ್ಯ, ಕ್ಯೂ ಕ್ಯೂ ಅನ್ನು ಕ್ಯೂ. ಇಲ್ಲಿ ಎರಡು ಇಂಟು ಏಳು ಇಂಟು ಪಿ ಇಂಟು ಕ್ಯೂ ಅನ್ನೋದು ಸಾಮಾನ್ಯ ಅಪವರ್ತನಗಳಾಗುತ್ತೆ. ನೆಕ್ಸ್ಟ್ ನಾಲ್ಕನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆ ನೋಡ್ರಿ. ಎರಡು ಎಕ್ಸ್ ಕಮ ಮೂರು ಎಕ್ಸ್ ಸ್ಕ್ವೇರ್ ಕಮ ನಾಲ್ಕು. ಎರಡು ಎಕ್ಸನ್ನು ಯಾವ ರೀತಿಯಾಗಿ ಬರಿತಾ ಇದೀವಪ್ಪ? ಎರಡು ಇಂಟು ಎಕ್ಸ್. ಮೂರು ಎಕ್ಸ್ ಸ್ಕ್ವೇರನ್ನು ಯಾವ ರೀತಿಯಾಗಿ ಬರ್ಕೋಬೇಕು? ಮೂರು ಇಂಟು ಎಕ್ಸನ್ನು, ಎಕ್ಸ್ ಸ್ಕ್ವೇರನ್ನು ಎಕ್ಸ್ ಇಂಟು ಎಕ್ಸ್ ಅಂತ ಬರಿತಾ ಇದ್ದೀವಿ. ನಾಲ್ಕನ್ನು ಯಾವ ರೀತಿಯಾಗಿ ಬರಿಬೇಕು? ಎರಡು ಎರಡಲ್ಲಿ ನಾಲ್ಕು. ಓಕೆ, ಇದರಲ್ಲಿ ಸಾಮಾನ್ಯ ಅಪವರ್ತನಗಳು ಯಾವೂ ಇಲ್ಲ. ಎರಡು ಇಲ್ಲಿಲ್ಲ, ಇಲ್ಲಿದೆ. ಆದರೆ ಮೂರರಲ್ಲಿನೂ ಎರಡು ಇರಬೇಕು. ಎಕ್ಸ್ ಇಲ್ಲಿದೆ, ಇಲ್ಲಿದೆ, ಇಲ್ಲಿಲ್ಲ. ಆದ್ದರಿಂದ ಇದರಲ್ಲಿ ಯಾವುದೇ ಸಾಮಾನ್ಯ ಅಪವರ್ತನ ಇಲ್ಲ. ಯಾವುದೇ ಇಲ್ಲ ಅಂದಾಗ ನಾವೇನಂತ ತಗೋತಾ ಇದ್ದೀವಿ? ಒಂದು ಅನ್ನೋದು ಸಾಮಾನ್ಯ ಅಪವರ್ತನ ಅಂತ ನಾವು ತಗೋಬೇಕು. ನೆಕ್ಸ್ಟ್ ಪ್ರಾಬ್ಲಮ್ ನೋಡ್ರಿ. ಆರು ಎ ಬಿ ಸಿ ಕಮ ಇಪ್ಪತ್ನಾಲ್ಕು ಎ ಬಿ ಸ್ಕ್ವೇರ್ ಕಮ ಹನ್ನೆರಡು ಎ ಸ್ಕ್ವೇರ್ ಬಿ. ಆರು ಎ ಬಿ ಸಿಯನ್ನು ಯಾವ ರೀತಿಯಾಗಿ ಬರಿತಾ ಇದ್ದೀವಿ? ಎರಡ ಮೂರಲ್ಲಿ ಆರು. ಎ ಬಿ ಸಿಯನ್ನು A into B into C. ಓಕೆನಾ? ಇಲ್ಲಿ ಇಪ್ಪತ್ನಾಲ್ಕು ಎ ಬಿ ಸ್ಕ್ವೇರನ್ನು ಯಾವ ರೀತಿಯಾಗಿ ಬರಿತಾ ಇದೀವಪ್ಪ ಇಲ್ಲಿ? ಎರಡು ಇಂಟು ಎರಡು ಇಂಟು ಎರಡು ಇಂಟು ಮೂರು. ಎರಡೆಳೆ ನಾಲ್ಕು, ನಾಲ್ಕೆಳೆ ಎಂಟು, ಎಂಟು ಮೂರಲೆ ಇಪ್ಪತ್ನಾಲ್ಕು ಅಂತ. ನೆಕ್ಸ್ಟ್ ಎ ಬಿ ಸ್ಕ್ವೇರನ್ನು ಎ ಕೆ ಹಚ್ಚಿದ್ವಿ, ಬಿ ಸ್ಕ್ವೇರನ್ನು B into B, B into B is B square. Okay, next ಹನ್ನೆರಡು ಎ ಸ್ಕ್ವೇರ್ ಬಿಯನ್ನು ಯಾವ ರೀತಿಯಾಗಿ ಬರಿತಾ ಇದೀವಪ್ಪ ಇಲ್ಲಿ? ಎರಡು ಇಂಟು ಎರಡು ಇಂಟು ಮೂರು. ನೋಡಿರಿ ಇಲ್ಲಿ ಎರಡೆಳೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು. ಎ ಸ್ಕ್ವೇರ್ ಬಿಯನ್ನು A into A is A square, ಬಿಗೆ ಇಂಟು ಬಿ ಅಂತ ಬರಿಬೇಕು. ಇಲ್ಲಿ ನೋಡಿರಿ, ಅಷ್ಟು ಈ ಮೂರು ಇಲ್ಲ, ಈ ಮೂರು ಇದೆ ರೀ, ಇಲ್ಲೊಂದಿದೆ.
ಎರಡು ಇಂಟು ಎರಡು ಇಂಟು ಮೂರು. ನೋಡಿರಿ, ಇಲ್ಲಿ ಎರಡೆರಡೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು. ಎ ಸ್ಕ್ವೇರ್ ಬಿಯನ್ನು A into A is A square, ಬಿಗೆ ಇಂಟು ಬಿ ಅಂತ ಬರಿಬೇಕು. ಇಲ್ಲಿ ನೋಡಿರಿ, ಸಾಮಾನ್ಯ ಅಪವರ್ತನಗಳು ಎರಡು ಮೂರರಲ್ಲಿ ಎರಡಿದೆ. ನೆಕ್ಸ್ಟ್ ಈ ಮೂರು ಇಲ್ಲ, ಈ ಮೂರು ಇದೆ, ಇಲ್ಲೊಂದಿದೆ, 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 ಮೂರು ಕೂಡ ಸಾಮಾನ್ಯ ಅಪವರ್ತನ ಆಯಿತು. Next A A A A ಕೂಡ ಸಾಮಾನ್ಯ ಅಪವರ್ತನ. Next B B B B ಕೂಡ ಸಾಮಾನ್ಯ ಅಪವರ್ತನ ಆಯಿತು. ಓಕೆನಾ? ಸಾಮಾನ್ಯ ಅಪವರ್ತನಗಳು ಅವರಲ್ಲಿ ಎರಡು ಇಂಟು ಮೂರು into A into B. Next ಆರನೇ ಸಮ್ ಪ್ರಾಬ್ಲಮ್ ಏನು ಹೇಳ್ತಾ ಇದೆ ನೋಡ್ರಿ. ಹದಿನಾರು ಎಕ್ಸ್ ಕ್ಯೂಬ್ ಕಮ ನಾ ಮೈನಸ್ ನಾಲ್ಕು ಎಕ್ಸ್ ಸ್ಕ್ವೇರ್ ಕಮ ಮೂವತ್ತೆರಡು ಎಕ್ಸ್. ಹದಿನಾರು ಎಕ್ಸ್ ಕ್ಯೂಬರ ಸಾಮಾನ್ಯ ಅಪವರ್ತನಗಳು ಇಲ್ಲಿ ನೋಡ್ರಿ. ಹದಿನಾರು ಎಕ್ಸ್ ಕ್ಯೂಬರ ಸಾಮಾನ್ಯ ಅಪವರ್ತನಗಳನ್ನು ನಾವು ಯಾವ ರೀತಿಯಾಗಿ ತಗೋತಾ ಇದ್ದೀವಿ? ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು, ಎರಡು ಎರಡೆ ನಾಲ್ಕು, ನಾಲ್ಕು ಎರಡು ಎಂಟು, ಎಂಟೆರಡು ಹದಿನಾರು. ನೆಕ್ಸ್ಟ್ ಎಕ್ಸ್ ಕ್ಯೂಬನ್ನು X into X into X is X cube minus ನಾಲ್ಕು ಎಕ್ಸ್ ಸ್ಕ್ವೇರನ್ನು ನಾವು ಮೈನಸ್ ಒಂದು ಸಪ್ರೇಟಾಗಿ ತಗೊಂಡು ನಾಲ್ಕನ್ನು ಏನಂತ ತಗೋತಾ ಇದ್ದೀವಿ? ಎರಡು ಇಂಟು ಎರಡು, ಎರಡೆರಡೆ ನಾಲ್ಕು into minus one is minus four. X ಸ್ಕ್ವೇರನ್ನು X into X. Next ಮೂವತ್ತೆರಡು ಎಕ್ಸ್ ನೋಡ್ರಿ, ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು. ನೋಡಿರಿ, ಇಲ್ಲಿ ಎರಡೆರಡೆ ನಾಲ್ಕು, ನಾಲ್ಕೆರಡೆ ಎಂಟು, ಎಂಟೆರಡು ಹದಿನಾರು, ಹದಿನಾರು ಎರಡಲೆ ಮೂವತ್ತೆರಡು ಇಂಟು ಎಕ್ಸ್. ಓಕೆ, ಇಲ್ಲಿ ಸಾಮಾನ್ಯ ಅಪವರ್ತನಗಳು ಏನೇನಾಗ್ತವೆ ರೀ? ಎರಡಾಯಿತು, ನೆಕ್ಸ್ಟ್ ಎರಡಾಯಿತು, ನೆಕ್ಸ್ಟು ನೋಡಿಲ್ಲಿ ಎರಡು, ಇಲ್ಲಿ ಎರಡೇ ಸಲ ಇದೆ. ಆ ರೀತಿಯಾಗಿ ನಾವು ಎರಡು ಎರಡೇ ಸಲ ತಗೋಬೇಕು. ಇಲ್ಲಿ ನಾಲ್ಕು ಸಲ ಇರಲಿ, ಇಲ್ಲಿ ನಾಲ್ಕು ಸಲ ಇರಲಿ, ಎರಡು ಸಲ ಇದ್ದಿದ್ದನ್ನು ಮಾತ್ರ ಇಲ್ಲಿ ತಗೊಂಡ್ವಿ. ಎರಡು ಇಂಟು ಎರಡು. ಇಲ್ಲಿ ಎಕ್ಸ್ ಎಷ್ಟು ಸಲ ಇದೆ ರೀ? ಎರಡೇ ಸಲ ಇದೆ. ಹಾಗಿದ್ದಾಗ ಇಲ್ಲಿ ಒಂದು ಸಲ ಇದೆ ಎಕ್ಸು, ಒಂದು ಸಲ ಎಕ್ಸ್ ಅಂತ ತಗೊಂಡ್ವಿ, ಇನ್ನೊಂದು ಸಲ
Only six days
ಅಂತ ತಗೊಂಡ್ವಿ, ಇನ್ನೊಂದು ಸಲ. ಇಲ್ಲಿ ನೋಡ್ರಿ, ಈ ಮೂರರ ಸಾಮಾನ್ಯ ಅಪವರ್ತನಗಳು ಎರಡು ಇಂಟು ಎರಡು ಇಂಟು ಎಕ್ಸ್ ಮಾತ್ರ ಆಗುತ್ತೆ, ಎಕ್ಸ್ ಆಗಲ್ಲ. ಸ್ವಲ್ಪ ಅದು ಪ್ರಿಂಟ್ ಮಿಸ್ಟೇಕ್ ಆಗಿದೆ. ಓಕೆನಾ? ಎರಡು ಇಂಟು ಎರಡು ಇಂಟು ಇಲ್ಲಿ ಒಂದು ಎಕ್ಸ್ ಇದೆ. ಆ ರೀತಿಯಾಗಿ ಮೂರರಲ್ಲಿ ಒಂದು ಎಕ್ಸ್ ಮಾತ್ರ ಸಾಮಾನ್ಯ ಅಪವರ್ತನ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಮುಂದಿನ ಸಮಸ್ಯೆ ನೋಡ್ರಿ. ಹತ್ತು ಪಿ ಕ್ಯೂ, ಇಪ್ಪತ್ತು ಕ್ಯೂ ಆರ್ ಮತ್ತು ಮೂವತ್ತು ಆರ್ ಪಿ ಅಂತ. ಹತ್ತು ಪಿ ಕ್ಯೂವನ್ನು ನಾವು ಯಾವ ರೀತಿಯಾಗಿ ಬರಿತಾ ಇದ್ದೀವಿ ಇಲ್ಲಿ? ಎರಡು ಐದಲ್ಲೇ ಹತ್ತು P into Q, P Q. ಓಕೆನಾ? ನೆಕ್ಸ್ಟ್ ಇಪ್ಪತ್ತು ಕ್ಯೂ ಆರನ್ನು ಎರಡು ಇಂಟು ಎರಡು ಇಂಟು ಐದು, ಎರಡೆರಡೆ ನಾಲ್ಕು, ನಾಲ್ಕು ಐದಲೇ ಇಪ್ಪತ್ತು. Next Q into R is Q R. ಮೂವತ್ತನ್ನು ಯಾವ ರೀತಿಯಾಗಿ ತಗೋತಾ ಇದ್ದೀವಿ ರೀ? ಎರಡು ಮೂರಲೆ ಆರು, ಆರು ಐದಲೇ ಮೂವತ್ತು into R into P. Okay, ಸಾಮಾನ್ಯ ಅಪವರ್ತನಗಳು ಯಾವಾಗ್ತವ್ರಿ ಇಲ್ಲಿ? ಎರಡು ಮೂರರಲ್ಲಿ ಇದೆ, ಎರಡು ಒಂದು ಅಪವರ್ತನ ಆಯಿತು, ಐದು ಇಲ್ಲಿ ಇದೆ, ಇಲ್ಲಿ ಇದೆ. ಆದ್ದರಿಂದ ಐದು ಒಂದು ಅಪವರ್ತನ ಆಯ್ತು ಇಲ್ಲಿ. ನೆಕ್ಸ್ಟ್ ಪಿ ಇಲ್ಲಿದೆ, ಇಲ್ಲಿಲ್ಲ, ಇಲ್ಲಿಲ್ಲ. ಹಾಗಾದ ಹಾಗಿದ್ದಾಗ ಮೂರರಲ್ಲಿಯೂ ಯಾವುದೂ ಇಲ್ಲ ಇದರಲ್ಲಿ. ಹಾಗಿದ್ದಾಗ ಇಲ್ಲಿ ಅಪವರ್ತನಗಳು ಏನಾದವು ರೀ? ಟೂ ಇಂಟು ಫೈವ್ is ಸಾಮಾನ್ಯ ಅಪವರ್ತನಗಳು, ಕಾಮನ್ ಫ್ಯಾಕ್ಟರ್ಸ್. ಓಕೆ, ನೆಕ್ಸ್ಟ್ ಎಂಟನೇ ಕ್ವಶನ್. ಮೂರು x square y cube comma ಹತ್ತು x cube y square comma ಆರು x square y square z. ಇಲ್ಲಿ ನೋಡಿರಿ, ಮೂರು ಎಕ್ಸ್ ಸ್ಕ್ವೇರ್ ವೈ ಕ್ಯೂಬನ್ನು ಯಾವ ರೀತಿಯಾಗಿ ಬರಿತಾ ಇದ್ದೀವಿ? ಮೂರು into x square is x into x, y cube is y into y into y. Next ಹತ್ತು x cube y square is ಹತ್ತನ್ನು ನಾವು ಯಾವ ರೀತಿಯಾಗಿ ತಗೋತಾ ಇದ್ದೀವಿ ರೀ? ಎರಡು ಐದಲ್ಲೇ ಹತ್ತು, x cube x into x. Next y ಸ್ಕ್ವೇರನ್ನು Y into Y. ಓಕೆನಾ? ನೆಕ್ಸ್ಟ್ ಆರು ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ ಝಡ್ಡನ್ನು ನಾವು ಎರಡು ಮೂರಲೆ ಆರು, x square is x into x, y square is y into y, z is z. ಇಲ್ಲಿ ಸಾಮಾನ್ಯ ಅಪವರ್ತನಗಳು ಏನಾದವು ರೀ? ಮೂರು ಇಲ್ಲಿದೆ, ಇಲ್ಲಿಲ್ಲ, ಇಲ್ಲಿ ಇಲ್ಲಿದೆ. ಆದ್ದರಿಂದ ಮೂರು ಅಪವರ್ತನ ಆಗಲ್ಲ. ನೆಕ್ಸ್ಟ್ ಎರಡು ಆಗಲ್ಲ. ಓಕೆನಾ? ಇಲ್ಲಿ ಎಕ್ಸು ಇಲ್ಲಿ ಇದೆ, ಇಲ್ಲಿದೆ. ಇಲ್ಲಿ ಎಕ್ಸ್ ಅನ್ನೋದೊಂದು ಅಪವರ್ತನ, ಇನ್ನೊಂದು ಎಕ್ಸ್ ಇದೆ, ಅದು ಕೂಡ ಒಂದು. ವಾಯ್ ಎರಡು ಸಲ, ಇಲ್ಲಿ ಎರಡು ಸಲ, ಇಲ್ಲಿ ಎರಡು ಸಲ. ಓಕೆನಾ? X X into y into y, ಇವು ಮಾತ್ರ ಇಲ್ಲಿ ಸಾಮಾನ್ಯ ಅಪವರ್ತನಗಳು ಆಗುತ್ತೆ. ಓಕೆ, ಈ ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡ್ರಿ. ಈ ಕೆಳಗಿನ ಬೀಜೋಕ್ತಿಗಳನ್ನು ಅಪವರ್ತಿಸಿ. ಇದರಲ್ಲಿ ಎಷ್ಟು ಇದಾವೆ ರೀ? ಇದರಲ್ಲಿ ಕೂಡ ಒಂಬತ್ತು ಹತ್ತು ಪ್ರಶ್ನೆಗಳು ಇದಾವೆ. ಒಂದೊಂದಾಗಿ ನೋಡ್ತಾ ಹೋಗೋಣ ಇವಾಗ. ಓಕೆನಾ? ಒಂದನೇ ಪ್ರಶ್ನೆ ನೋಡ್ರಿ, ಏಳು ಎಕ್ಸ್ ಮೈನಸ್ ನಲವತ್ತೆರಡು, ಏಳು ಇಂಟು ಏಳು ಆರಲೆ ನಲವತ್ತೆರಡು ಅಂತ ತಗೋತಾ ಇದ್ದೀವಿ ಇಲ್ಲಿ. ಇವೆರಡರಲ್ಲಿ ಕಾಮನ್ ಯಾವುದಾಯ್ತು ರೀ? ಏಳು ಆಯಿತು. ಇಲ್ಲಿ ಏನು ಉಳಿತು? ಎಕ್ಸ್ ಮೈನಸ್ ಆರು, ಏಳು into bracket x minus six. Next ಆರು ಪಿ ಮೈನಸ್ ಹನ್ನೆರಡು ಕ್ಯೂ, ಆರು ಪಿಯನ್ನು ಎರಡು ಮೂರಲೆ ಆರು ಇಂಟು ಪಿ ಅಂತ ತೊಗೊಂಡಿವಿ ಇಲ್ಲಿ. ಓಕೆ, ನೆಕ್ಸ್ಟ್ ಹನ್ನೆರಡನ್ನು ಎರಡು ಏಳೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು ಇಂಟು ಕ್ಯೂ. ಇವೆರಡರಲ್ಲಿ ಯಾವ ಕಾಮನ್ ಆಗ್ತಾವೆ? ಇದರಲ್ಲಿ ಮತ್ತು ಇದರಲ್ಲಿ ಎರಡು ಇಂಟು ಮೂರು ಅನ್ನೋದು ಕಾಮನ್ ಆಯಿತು, ಪಿ ಇದ್ದಲ್ಲೇ ಆಯಿತು. ನೆಕ್ಸ್ಟ್ ಮೈನಸ್ಸಿಗೆ ಮೈನಸ್ಸು. ಇನ್ನೇನು ಉಳಿತ್ರಿ ಇಲ್ಲಿ? ಎರಡು ಇಂಟು ಮೂರು ಹೊರಗಡೆ ತಗೊಂಡಾಗ ಎರಡು ಒಂದು ಉಳಿಯುತ್ತೆ, ನೆಕ್ಸ್ಟು ಕ್ಯೂ ಒಂದು ಉಳಿಯುತ್ತೆ. ಹಾಗಿದ್ದಾಗ ಎರಡು ಮೂರಲೆ ಆರು, ಎರಡು ಮೂರಲೆ ಆರು, ಪಿಗೆ ಪಿ ಮೈನಸ್ ಎರಡು ಕ್ಯೂಬ್. ನೆಕ್ಸ್ಟ್ ಏಳನೇ ಪ್ರಶ್ನೆ, ಎರ ಮೂರನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡ್ರಿ, ಏಳು ಎ ಸ್ಕ್ವೇರ್ ಪ್ಲಸ್ ಹದಿನಾಲ್ಕು ಎ. ಏಳು ಎ ಸ್ಕ್ವೇರನ್ನು ಯಾವ ರೀತಿಯಾಗಿ ಬರಿತಾ ಇದೆಯಪ್ಪ? ಏಳು into a square is a into a, ಪ್ಲಸ್ಸಿಗೆ plus, ಹದಿನಾಲ್ಕನ್ನು ಎರಡು ಏಳಲ್ಲೇ ಹದಿನಾಲ್ಕು ಇಂಟು ಎ. ಏಳು ಇಂಟು ಎ is ಏಳು. ಇದರಲ್ಲಿ ಮತ್ತು ಇದರಲ್ಲಿ ಯಾವ್ದು ಕಾಮನ್ ಇದೆ ರೀ? ಏಳು ಇಂಟು ಎ, ಏಳು ಇಂಟು ಎ ಕಾಮನ್ ಇದೆ. ಹಾಗಿದ್ದಾಗ ಇಲ್ಲಿ ಏನು ಉಳೀತು? ಇನ್ನೊಂದು ಎ ಉಳೀತು, ಪ್ಲಸ್ ಎರಡು. ಓಕೆನಾ? ಏಳು ಇಂಟು ಎ is ಏಳು ಎ, ಎ ಪ್ಲಸ್ ಎರಡು, ಎ ಪ್ಲಸ್ ಎರಡು.
ನೆಕ್ಸ್ಟ್ ನಾಲ್ಕನೇ ಮೇನ್ ಕ್ವಶನ್ ಏನು ಹೇಳ್ತಾ ನಾಲ್ಕನೇ ಕ್ವಶನ್ ಏನು ಹೇಳ್ತಾ ಇದೆ ನೋಡ್ರಿ, ಮೈನಸ್ ಹದಿನಾರು ಝೆಡ್ ಪ್ಲಸ್ ಇಪ್ಪತ್ತು ಝೆಡ್ ಕ್ಯೂಬ್. ನೋಡಿರಿ, ಇದರಲ್ಲಿ ಮೈನಸ್ ಹದಿನಾರು ಝೆಡ್ಡನ್ನು ನಾವು ಯಾವ ರೀತಿಯಾಗಿ ತಗೋತಾ ಇದ್ದೀವಪ್ಪ ಅಲ್ಲಿ ನಾವು ಯಾವ ರೀತಿಯಾಗಿ ತಗೋತಾ ಇದ್ದೀವಪ್ಪ ಅಲ್ಲಿ ಮೈನಸ್ ಒಂದು ಸಪ್ರೇಟಾಗಿ ತಗೋಬೇಕು. ಎರಡೆಳೆ ನಾಲ್ಕು, ನಾಲ್ಕೆಳೆ ಎಂಟು, ಎಂಟೆಳೆ ಹದಿನಾರು. ಈ ರೀತಿಯಾಗಿ ಹದಿನಾರನ್ನು ಎರಡು ನಾಲ್ಕು ಸಲ ಬರೆದಾಗ ಹದಿನಾರು ಆಗುತ್ತೆ. ಇಂಟು ಝೆಡ್ ಪ್ಲಸ್ಸಿಗೆ ಪ್ಲಸ್. ಇವಾಗ ಇಪ್ಪತ್ತನ್ನು ಯಾವ ರೀತಿಯಾಗಿ ತಗೋತಾ ಇದೀವಪ್ಪ? ಎರಡೆಳೆ ನಾಲ್ಕು, ನಾಲ್ಕೈಲೆ ಇಪ್ಪತ್ತು, ಎರಡು ಇಂಟು ಎರಡು ಇಂಟು ಐದು ಇಂಟು ಝೆಡ್ ಕ್ಯೂಬನ್ನು ಮೂರು ಸಲ ಬರಿಬೇಕು. Z into Z into Z, ಓಕೆನಾ? ನೆಕ್ಸ್ಟ್ is equal to ಎರಡು ಇಂಟು ಎರಡು ಇಂಟು ಝೆಡ್ ಹೊರಗಡೆ ಬರುತ್ತೆ. ಇದರಲ್ಲಿ ಇದರಲ್ಲಿ ಎರಡು ಇಂಟು ಎರಡು ಇಂಟು ಝೆಡ್ಡು, ಇದರಲ್ಲಿ ಕೂಡ ಎರಡು ಇಂಟು ಎರಡು ಇಂಟು ಝೆಡ್ ಹೊರಗೆ ಬರುತ್ತೆ, ಓಕೆನಾ? ಇನ್ನು ಏನು ಉಳಿತಪ್ಪ ಇಲ್ಲಿ? ಮೈನಸ್ ಟೂ ಉಳಿಯುತ್ತೆ ಇಂಟು ಎರಡು ಪ್ಲಸ್ ನೆಕ್ಸ್ಟ್ ಇದರಲ್ಲಿ ಏನು ಉಳಿತ್ರಿ? ಎರಡು ಇಂಟು ಎರಡು ಇಂಟು ಝೆಡ್ ತೆಗೆದಾಗ ಐದು ಇಂಟು ಝೆಡ್ ಇಂಟು ಝೆಡ್ ಉಳಿಯುತ್ತೆ, ಓಕೆನಾ? ಇಲ್ಲಿ ನೆಕ್ಸ್ಟ್ ಎರಡೇ ನಾಲ್ಕು ಇಂಟು ಝೆಡ್ is ನಾಲ್ಕು ಝೆಡ್ ಮೈನಸ್ ಎರಡು ಎರಡಲ್ಲಿ ನಾಲ್ಕು ಮೈನಸ್ ನಾಲ್ಕು ಪ್ಲಸ್ is ಐದು ಝೆಡ್ ಸ್ಕ್ವಯರ್. ನೆಕ್ಸ್ಟ್ ನೋಡಿರಿ, ಐದನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆ ಇಲ್ಲಿ? ಇಪ್ಪತ್ತು ಎಲ್ ಸ್ಕ್ವೇರ್ ಎಮ್ ಪ್ಲಸ್ ಮೂವತ್ತು ಎ ಎಲ್ ಎಮ್ ಅಂತ ತಗೊಂಡಾಗ ಇಪ್ಪತ್ತು ಎಲ್ ಸ್ಕ್ವೇರ್ ಎಮ್ಮನ್ನು ಎರಡೆಳೆ ನಾಲ್ಕು, ನಾಲ್ಕೈಲಿ ಇಪ್ಪತ್ತು, L square is L into M, M is M plus ಈ ಮೂವತ್ತನ್ನು ಯಾವ ರೀತಿಯಾಗಿ ತಗೋತಾ ಇದೆಯಪ್ಪ? ಎರಡು ಮೂರಲೆ ಆರು, ಆರು ಐದಲೇ ಮೂವತ್ತು, ಎರಡು ಇಂಟು ಮೂರು ಇಂಟು ಐದು, ಎ ಎಲ್ ಎಮ್ಮನ್ನು A into L into M. Okay, ಇಲ್ಲಿ ಎರಡು ಇಂಟು ಐದು ಇಂಟು ಎಲ್ ನೋಡಿರಿ, ಎರಡು ಇಂಟು ಐದು ಇಂಟು ಎಲ್ ಕಾಮನ್ನು, ಇಲ್ಲಿ ಕೂಡ ಎರಡು ಇಂಟು ಐದು ಇಂಟು ಎಲ್ ಕಾಮನ್ ಆಗುತ್ತೆ, ಇಂಟು ಎಮ್ ಕೂಡ ಕಾಮನ್, ಇಲ್ಲೂ ಇದೆ ಇಲ್ಲಿದೆ, ಓಕೆನಾ? ಇನ್ನು ಏನು ಉಳಿತಪ್ಪ? ಅವನ್ನೆಲ್ಲ ತೆಗೆದಾಗ ಎರಡು ಉಳೀತು, ಇಂಟು ಎಲ್ ಉಳಿಯುತ್ತೆ, ಪ್ಲಸ್ ಮೂರು ಇಂಟು ಎ ಇಲ್ಲಿ ಉಳಿಯುತ್ತೆ, ಓಕೆನಾ? ಐದೇಳೆ ಹತ್ತು ಇಂಟು ಎಲ್ ಎಮ್ is ಹತ್ತು ಎಲ್ ಎಮ್ ಪ್ಲಸ್ ಎರಡು ಇಂಟು ಎಲ್ is ಎರಡು ಎಲ್ ಪ್ಲಸ್ ಮೂರು ಇಂಟು ಎ ಅಂದರೆ ಮೂರು ಎ ಆಯಿತು. ಇಲ್ಲಿ ನೋಡಿ, ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಇದರ ಮುಂದಿನ ಒಂದು ಸಮಸ್ಯೆಗಳನ್ನು ಪಾರ್ಟ್ ಟು ವಿಡಿಯೋದಲ್ಲಿ ನೋಡೋಣ, ಓಕೆನಾ? Thank you. ಇನ್ನು ಒಂದು ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡೋಣ, ಓಕೆನಾ? ಆರನೇ ಸಮಸ್ಯೆ ಏನು ಹೇಳ್ತಾ ಇದ್ದಾರೆ ಇಲ್ಲಿ? ಐದು ಎಕ್ಸ್ ಸ್ಕ್ವೇರ್ ವೈ ಮೈನಸ್ ಹದಿನೈದು ಎಕ್ಸ್ ವೈ ಸ್ಕ್ವಯರ್. ಐದು ಎಕ್ಸ್ ಸ್ಕ್ವೇರನ್ನು ವೈಯನ್ನು ನಾವು ಯಾವ ರೀತಿಯಾಗಿ ಬರೀಬೇಕು?
ಐದು ಎಕ್ಸ್ ಸ್ಕ್ವೇರನ್ನು x into x into y, ಓಕೆನಾ? ಮೈನಸ್ ಮೂರು ಇಂಟು ಐದು, ಮೂರೈದಲೇ ಹದಿನೈದು, ಎಕ್ಸಿಗೆ ಎಕ್ಸು, ವೈ ಸ್ಕ್ವೇರನ್ನು ವೈ ಇಂಟು ವೈ ಅಂತ ಬರಿತಾ ಇದ್ದೀವಿ. ಇವಾಗ ಇವೆರಡರಲ್ಲಿ ಕಾಮನ್ ಯಾವುದಿದೆ ರೀ? ಐದು ಎಕ್ಸು, ಇಲ್ಲಿ ಐದು ಎಕ್ಸು, ಇಲ್ಲಿ ವೈ ಇದೆ, ವೈ ಇದೆ, ಓಕೆನಾ? ಐದು ಎಕ್ಸ್ ವೈ ಹೊರಗಡೆ ತಕ್ಕೊಂಡು ಇವಾಗ ಏನು ಉಳಿತ್ರಿ? ಇಲ್ಲಿ ಐದು ಎಕ್ಸ್ ವೈ ತಗೊಂಡಾಗ ಇನ್ನೊಂದು ಎಕ್ಸ್ ಉಳಿಯುತ್ತೆ. ನೆಕ್ಸ್ಟ್ ಮೈನಸ್ ಮೂರು ಎಕ್ಸ್, ಐದು ಎಕ್ಸ್ ವೈ ಅಂತ ತಗೊಂಡಾಗ ಮೂರು ಉಳಿಯಿತು, ಇನ್ನೊಂದು ವಾಯ್ ಉಳಿಯುತ್ತೆ, ಓಕೆನಾ? ಐದು ಎಕ್ಸ್ ವೈ ಐದು x y bracket of x minus ಮೂರು ಇಂಟು ವೈ ಮೂರು ವೈ, ಓಕೆನಾ? ನೆಕ್ಸ್ಟ್ ಏಳನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡ್ರಿ ಇಲ್ಲಿ. ಏಳನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡ್ರಿ ಇಲ್ಲಿ. ಹತ್ತು ಎ ಸ್ಕ್ವಯರ್ ಮೈನಸ್ ಹದಿನೈದು ಬಿ ಸ್ಕ್ವಯರ್ ಪ್ಲಸ್ ಇಪ್ಪತ್ತು ಸಿ ಸ್ಕ್ವಯರ್. ಹತ್ತನ್ನು ನಾವು ಯಾವ ರೀತಿಯಾಗಿ ಬರಿಬೇಕು? ಎರಡು ಐದಲ್ಲ ಹತ್ತು. ಎ ಎ ಸ್ಕ್ವಯರನ್ನು ಎ ಇಂಟು ಎ ಮೈನಸ್ ಹದಿನೈದನ್ನು ಮೂರೈದಲೇ ಹದಿನೈದು, ಬಿ ಸ್ಕ್ವಯರನ್ನು ಬಿ ಇಂಟು ಬಿ ಪ್ಲಸ್ ಇಪ್ಪತ್ತನ್ನು ಎರಡೆರಡೆ ನಾಲ್ಕು, ನಾಲ್ಕೈದಲೇ ಇಪ್ಪತ್ತು, ಈ ಥರ ಬರಿತಾ ಇದ್ದೀವಿ, ಓಕೆನಾ? ಸಿ ಸ್ಕ್ವಯರನ್ನು ಸಿ ಇಂಟು ಸಿ ಅಂತ ಬರಿಬೇಕು, ಓಕೆ. ಈ ಮೂರರಲ್ಲಿ ಯಾವ್ದು ಕಾಮನ್ ಇದೆ ರೀ? ಐದು ಮಾತ್ರ ಕಾಮನ್ ಇದೆ. ಇಲ್ಲಿ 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 ಐದು ಮಾತ್ರ ಕಾಮನ್. ಐದು ಹೊರಗಡೆ ತಕ್ಕೊಂಡು ಏನು ಉಳಿತ್ರಿ? ಎರಡು ಇಂಟು ಎ ಇಂಟು ಎ ಉಳಿಯುತ್ತೆ. ಮೈನಸ್ ಇಲ್ಲಿ ಏನು ಉಳಿಯುತ್ತಪ್ಪ? ಮೂರು ಇಂಟು ಬಿ ಇಂಟು ಬಿ, ಐದು ಹೊರಗಡೆ ತಕ್ಕೊಂಡಿದ್ದೀವಲ್ಲ, ಮೂರು ಇಂಟು ಬಿ ಇಂಟು ಬಿ ಉಳಿಯುತ್ತೆ. ಪ್ಲಸ್ ಇದರಲ್ಲಿ ಏನು ಉಳಿಯುತ್ತೆ? ಎರಡು ಇಂಟು ಎರಡು ಎರಡೆರಡ ನಾಲ್ಕು ಸಿ ಇಂಟು ಸಿ, ಓಕೆನಾ? ನೆಕ್ಸ್ಟ್ ಐದು, ಎರಡು A into A is A square minus ಮೂರು ಬಿ ಇಂಟು ಬಿ is ಮೂರು ಬಿ ಸ್ಕ್ವೇರ್ ಪ್ಲಸ್ ನಾಲ್ಕು ಸಿ ಇಂಟು ಸಿ is ನಾಲ್ಕು ಸಿ ಸ್ಕ್ವಯರ್, ಓಕೆನಾ? ನೆಕ್ಸ್ಟ್ ಎಂಟನೇ ಸಮಸ್ಯೆಯನ್ನು ನೋಡ್ರಿ, ಏನು ಹೇಳ್ತಾ ಇದೆ? ಮೈನಸ್ ನಾಲ್ಕು ಎ ಸ್ಕ್ವೇರ್ ಪ್ಲಸ್ ನಾಲ್ಕು ಎ ಬಿ ಮೈನಸ್ ನಾಲ್ಕು ಸಿ ಎ. ಮೈನಸ್ ನಾಲ್ಕು ಎ ಸ್ಕ್ವೇರನ್ನು ಯಾವ ರೀತಿಯಾಗಿ ಬರೀಬೇಕು? ಮೈನಸ್ ಒಂದು ಬ್ರ್ಯಾಕೆಟಲ್ಲಿ ಬರೆದು ಈ ನಾಲ್ಕನ್ನು ಎರಡು ಎರಡಲ ನಾಲ್ಕು, ಎ ಸ್ಕ್ವೇರನ್ನು ಎ ಇಂಟು ಎ ಪ್ಲಸ್ ನಾಲ್ಕನ್ನು ಎರಡು ಇಂಟು ಎರಡು ಅಂತ ಬರಿತಾ ಇದ್ದೀವಿ, ಇಂಟು ಎ ಇಂಟು ಬಿ, ಓಕೆನಾ? ಮೈನಸ್ ಫೋರನ್ನು two into two into C into A, okay, is equal to two into two into A. Two into two into A ಹೊರಗಡೆ ತಕ್ಕೊಂಡ್ರೆ ಇಲ್ಲಿ ಏನು ಉಳಿಯುತ್ತೆ ರೀ? ಇನ್ನೊಂದು ಮೈನಸ್ ಎ ಪ್ಲಸ್ ಬಿ ಒಂದೇ ಉಳೀತು, ಇಲ್ಲಿ ಮೈನಸ್ ಆಫ್ ಸಿ ಉಳಿಯುತ್ತೆ, ಓಕೆನಾ? ಇಲ್ಲಿ ಎರಡೆರಡ ನಾಲ್ಕು ಇಂಟು ಎ is ನಾಲ್ಕು A minus C A plus B next minus C ಉಳಿಯುತ್ತೆ, ಓಕೆನಾ? ನೆಕ್ಸ್ಟ್ ಒಂಬತ್ತನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡ್ರಿ.
ನೆಕ್ಸ್ಟ್ ನೋಡಿರಿ, ಒಂಬತ್ತನೇದು ಏನು ಹೇಳ್ತಾ ಇದೆ? X square Y Z X square Y Z plus X Y square Z plus X Y Z square. X square Y ಝೆಡನ್ನು ನಾವು ಎಕ್ಸ್ ಸ್ಕ್ವೇರನ್ನು X into X into Y into Z ಅಂತ ತಗೋಬೇಕು. ಪ್ಲಸ್ಸಿಗೆ ಪ್ಲಸ್ಸು, ಎಕ್ಸ್ ಹೇಗಿದ್ದಾಗೆ ಇರುತ್ತೆ. ವೈ ಸ್ಕ್ವೇರನ್ನು ವೈ ಇಂಟು ವೈ ಅಂತ ತಗೋತಾ ಇದ್ದೀವಿ. ನೆಕ್ಸ್ಟ್ ಝೆಡ್ಗೆ ಝೆಡ್ಡು, ಪ್ಲಸ್ ಎಕ್ಸ್ ವೈನ ಸೇಮ್ ಬರಿತಾ ಇದ್ದೀವಿ, ಎಕ್ಸ್ ಇಂಟು ವೈ, ಝೆಡ್ ಸ್ಕ್ವೇರನ್ನು ಝೆಡ್ ಇಂಟು ಝೆಡ್. ಈ ಮೂರರಲ್ಲಿ ಯಾವ್ದು ಕಾಮನ್ ಆಗುತ್ತೆ ರೀ? X Y Z, X into Y into Z ಅನ್ನೋದು ಕಾಮನ್. ಇಲ್ಲಿ ಏನು ಉಳಿಯುತ್ತೆ? ಎಕ್ಸ್ ವೈ ಝೆಡ್ ತೆಗೆದಾಗ ಎಕ್ಸ್ ಉಳಿಯುತ್ತೆ. ಇಲ್ಲಿ ಎಕ್ಸ್ ವೈ ಝೆಡ್ ತೆಗೆದಾಗ ಏನು ಉಳಿಯುತ್ತೆ ರೀ? ವೈ ಉಳೀತು. ಇಲ್ಲಿ ಕೂಡ ಎಕ್ಸ್ ವೈ ಝೆಡ್ ತೆಗೆದಾಗ ಒಂದು ಝೆಡ್ ಉಳಿಯುತ್ತೆ, ಓಕೆನಾ? X into Y into Z is X Y Z pl bracket of X plus Y plus Z. Okay, next ಹತ್ತನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡ್ರಿ ಇಲ್ಲಿ. A X square Y plus B X Y square plus C X Y Z. ಇಲ್ಲಿ ಏನಾಯ್ತು ರೀ? ಎ ಎಕ್ಸ್ ಸ್ಕ್ವೇರ್ ವೈಯನ್ನು A into X into X into Y ಅಂತ ತಗೋಬೇಕು, plus B into X into Y ಸ್ಕ್ವೇರನ್ನು Y into Y, next C X Y ಝೆಡನ್ನು plus of C into X into Y into Z ಅಂತ ತಗೋತಾ ಇದ್ದೀವಿ. ಈ ಮೂರರಲ್ಲಿ ಯಾವ್ದು ಕಾಮನ್ ಆಯ್ತು ರೀ ಇವಾಗ ನಮಗೆ? ಎಕ್ಸ್ ಇಂಟು ವೈ ಮಾತ್ರ ಕಾಮನ್ ಆಯಿತು. ಒಂದನೇ ಬೀಜೋಕ್ತಿಯಲ್ಲಿ ಎ ಇಂಟು ಎಕ್ಸ್ ಉಳಿಯುತ್ತೆ, ಪ್ಲಸ್ ಎರಡನೇ ಬೀಜೋಕ್ತಿಯಲ್ಲಿ ಬಿ ಇಂಟು ವೈ, ಮೂರನೇ ಬೀಜೋಕ್ತಿಯಲ್ಲಿ ಪ್ಲಸ್ ಸಿ ಇಂಟು ಝೆಡ್ ಉಳಿಯುತ್ತೆ, ಓಕೆನಾ? ಇಲ್ಲಿ X into Y is X Y, A into X is A X plus B Y plus C Z, ಓಕೆನಾ? ನೆಕ್ಸ್ಟ್ ಮೂರನೇ ಮೇನ್ ಕ್ವಶನ್, ಅಪವರ್ತಿಸಿ. ಅದರಲ್ಲಿ ಒಂದನೇ ಸಮಸ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು ಕೊಟ್ಟಿದ್ದೇನೆ. ಈಗ ಒನ್ ಬೈ ಒನ್ ನೋಡ್ತಾ ಹೋಗೋಣ, ಓಕೆನಾ? ಒಂದನೇದು ಏನು ಹೇಳ್ತಾ ಇದೆ ನೋಡ್ರಿ, X square plus X Y plus ಎಂಟು ಎಕ್ಸ್ ಪ್ಲಸ್ ಎಂಟು ವೈ. ಎಂಟು ಎಕ್ಸ್ ಸ್ಕ್ವೇರನ್ನು ನಾವು X into bracket X plus Y, ಇವೆರಡರಲ್ಲಿ ಒಂದು ಕಾಮನ್ ಎಕ್ಸ್ ಉಳಿಯುತ್ತೆ. ಇಲ್ಲಿ ಎಕ್ಸ್ ಪ್ಲಸ್ ವೈ ಆಯಿತು, ಪ್ಲಸ್ ಎಂಟು ಕಾಮನ್ ಆಗುತ್ತೆ ಇವೆರಡರಲ್ಲಿ, ಎಂಟು ಎಂಟು ಬ್ರ್ಯಾಕೆಟ್ ಎಕ್ಸ್ ಪ್ಲಸ್ ವೈ, ಓಕೆನಾ? ನೆಕ್ಸ್ಟ್ ಎಕ್ಸ್ ಪ್ಲಸ್ ಎಂಟು ಒಂದು ಬ್ರ್ಯಾಕೆಟಲ್ಲಿ, ಎಕ್ಸ್ ಪ್ಲಸ್ ವೈ ಅನ್ನೋದು ಇನ್ನೊಂದು ಬ್ರ್ಯಾಕೆಟಲ್ಲಿ ಇದೆ. ಇದರ ಆನ್ಸರ್. ಓಕೆ, ನೆಕ್ಸ್ಟ್ ಎರಡನೇ ಮೇನ್ ಕ್ವಶನ್ ನೋಡ್ರಿ. ಎರಡನೇ ಕ್ವಶನ್ ಏನು ಹೇಳ್ತಾ ಇದೆ? ಎರಡನೇ ಕ್ವಶನ್ ಏನು ಹೇಳುತ್ತಪ್ಪ ಇಲ್ಲಿ? ಹದಿನೈದು ಎಕ್ಸ್ ವೈ ಮೈನಸ್ ಆರು ಎಕ್ಸ್ ಪ್ಲಸ್ ಐದು ವೈ ಮೈನಸ್ ಎರಡು. ಇವೆರಡರಲ್ಲಿ ಇವೆರಡರಲ್ಲಿ ಏನು ಕಾಮನ್ ಇದೆ? ಇವೆರಡರಲ್ಲಿ ಮ ಮೂರು ಎಕ್ಸ್ ಅನ್ನೋದು ಕಾಮನ್ನು. ಮೂರ ಇಲ್ಲ ಹದಿನೈದು. ಎಕ್ಸ್ ಹೊರಗಡೆ ತಗೊಂಡಾಗ ಏನು ಉಳೀತು ರೀ? ವಾಯ್ ಉಳೀತು. ನೆಕ್ಸ್ಟು ಮೂರು ಎಕ್ಸನ್ನು ಹೊರಗಡೆ ತೆಗೆದಾಗ ಮೂರೆರಡು ಆರು, ಎಕ್ಸ್ ಹೊರಗಡೆ ಬಂತು, ಎರಡು ಅನ್ನೋದು ಮಾತ್ರ ಒಳಗಡೆ ಉಳಿಯುತ್ತೆ. ಪ್ಲಸ್ ಒಂದು ಇಂಟು ಬ್ರ್ಯಾಕೆಟ್ ಐದು ವಾಯ್ ಮೈನಸ್ ಎರಡು. ಇವೆರಡರಲ್ಲಿ ಯಾವುದೂ ಕಾಮನ್ ಇಲ್ಲ, ಹಾಗಾಗಿ ಒಂದನ್ನು ಕಾಮನ್ನಾಗಿ ತಗೋತಾ ಇದ್ದೀವಿ. ನೆಕ್ಸ್ಟ್ ನೋಡಿರಿ, ಇವಾಗ ಮೂರು ಎಕ್ಸ್ ಪ್ಲಸ್ ಒಂದು ಒಂದು ಬ್ರ್ಯಾಕೆಟಲ್ಲಿ, ಇವು ಐದು ವಾಯ್ ಮೈನಸ್ ಎರಡು ಅನ್ನೋದು ಒಂದು ಬ್ರ್ಯಾಕೆಟಲ್ಲಿ. ಇಷ್ಟೇ ಇದರ ಆನ್ಸರ್, ಓಕೆನಾ? ನೆಕ್ಸ್ಟ್ ಮೂರನೇ ಕ್ವಶನ್ ಏನು ಹೇಳ್ತಾ ಇದೆ ನೋಡ್ರಿ ಇಲ್ಲಿ. A X plus B X minus A Y minus B Y. A X an E plus B X ಇವೆರಡರಲ್ಲಿ ಯಾವ್ದು ಕಾಮನ್ ಇದೆ? ಇಲ್ಲಿ ಎಕ್ಸ್ ಕಾಮನ್ ಇದೆ. ಎಕ್ಸ್ ಕಾಮನ್ ಇದ್ದಾಗ ಬ್ರ್ಯಾಕೆಟಲ್ಲಿ ಏನು ಉಳಿಯುತ್ತೆ ರೀ? ಎ ಪ್ಲಸ್ ಬಿ ಉಳಿಯುತ್ತೆ, minus Y of A plus B. ಇಲ್ಲಿಯೂ ಕೂಡ ವಾಯ್ ಕಾಮನ್ ತಗೊಂಡು ಎ ಪ್ಲಸ್ ಬಿಯನ್ನು ನಾವು ತಗೋಬೇಕು. ಓಕೆ, ಇಲ್ಲಿ X minus Y into bracket A plus B, ಓಕೆನಾ? ನೆಕ್ಸ್ಟ್ ಆ ನಾಲ್ಕನೇ ಕ್ವಶನ್ ಏನು ಹೇಳ್ತಾ ಇದೆ ನೋಡ್ರಿ. ಹದಿನೈದು ಪಿ ಕ್ಯೂ ಪ್ಲಸ್ ಹದಿನೈದು ಪ್ಲಸ್ ಒಂಬತ್ತು ಕ್ಯೂ ಪ್ಲಸ್ ಇಪ್ಪತ್ತೈದು ಪಿ. ಹದಿನೈದು ಪಿ ಕ್ಯೂ ಪ್ಲಸ್ ಇಪ್ಪತ್ತೈದು ಪಿ ಅನ್ನೋದು ಒಂದು ಸೈಡ್ ವರ್ಕ್ ತೊಗೋಬೇಕಿಲ್ಲಿ. ನೆಕ್ಸ್ಟ್ ಇನ್ನೊಂದು ಏನು ಉಳಿತ್ರಿ ಇಲ್ಲಿ? ಒಂಬತ್ತು ಕ್ಯೂ ಪ್ಲಸ್ ಹದಿನೈದು ಅನ್ನೋದು ಆ ಸೈಡ್ ತೊಗೋಬೇಕು, ಓಕೆನಾ? ಇವೆರಡರಲ್ಲಿ ಒಂದು ಕಾಮನು, ಇವೆರಡರಲ್ಲಿ ಒಂದು ಕಾಮನ್ ತೊಗೊಳ್ಳೋಣ. ಇವಾಗ ಇವೆರಡರಲ್ಲಿ ಏನು ಕಾಮನ್ ಐತ್ರಿ? ಐದು ಪಿ ಅನ್ನೋದು ಕಾಮನ್ ಐತಿ ಇಲ್ಲಿ. ಐದ ಮೂರಲ ಹದಿನೈದು, ಮೂರು ಕ್ಯೂ ಉಳೀತು. ಐದು ಪಿ ಇದರಲ್ಲಿ ಹೊರಗಡೆ ತಗೊಂಡಾಗ ಇನ್ನು ಮೂರು ಕ್ಯೂ ಉಳಿಯುತ್ತೆ. ಪ್ಲಸ್ಸು ಐದು ಪಿಯನ್ನು ಹೊರಗಡೆ ತೆಗೆದಿದ್ದೀವಿ, ಇನ್ನೊಂದು ಐದ ಇಲ್ಲ ಇಪ್ಪತ್ತೈದು ಆಗುತ್ತೆ. ಪಿ ಹೊರಗಡೆ ಬಂದಿದೆ. ಪ್ಲಸ್ ಆಫ್ ಇದರಲ್ಲಿ ಇವೆರಡರಲ್ಲಿ ಆದರೆ ಮೂರು ಹೊರಗಡೆ ತೆಗಿಬೇಕು. ಮೂರ ಮೂರಲೆ ಒಂಬತ್ತು ಕ್ಯೂ ಆಯಿತು, ಪ್ಲಸ್ ಮೂರೈಲೆ ಹದಿನೈದು, ಓಕೆನಾ? ಫೈವ್ ಪಿ ಪ್ಲಸ್ ಮೂರು ಅನ್ನೋದು ಒಂದು ಬ್ರ್ಯಾಕೆಟಲ್ಲಿ, ಇನ್ನೊಂದು ಬ್ರ್ಯಾಕೆಟಲ್ಲಿ ಮೂರು ಕ್ಯೂ ಪ್ಲಸ್ ಐದು. ಓಕೆ, ನೆಕ್ಸ್ಟ್ ಐದನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡಿರಿ. ಝೆಡ್ ಮೈನಸ್ ಏಳು ಪ್ಲಸ್ ಏಳು X Y minus X Y Z. Next ನೋಡಿರಿ, ಇವೇ ಇಲ್ಲಿ ಏಳು ಎಕ್ಸ್ ವೈ ಅನ್ನೋದು ಒಂದು ಸೈಡು, ಮೈನಸ್ ಏಳು, ಏಳು ಎಕ್ಸ್ ವೈ ಮೈನಸ್ ಏಳು ಒಂದು ಕಡೆ ಬರ್ಕೋಬೇಕು. Minus of X Y Z plus Z ಅನ್ನೋದು ಒಂದು ಸೈಡ್ ಬರೆಯೋಣ, ಓಕೆನಾ? ಇವೆರಡರಲ್ಲಿ ಏನು ಕಾಮನ್ ಆಗುತ್ತೆ ಇಲ್ಲಿ? ಏಳು ಅನ್ನೋದು ಕಾಮನ್ ಆಯಿತು. ಎಕ್ಸ್ ವೈ ಹಾಗೆ ಬರೆಯೋಣ. ಮೈನಸ್ ಈ ಏಳು ಹೊರಗಡೆ ಬಂದಾಗ ಇಲ್ಲಿ ಒಂದು ಉಳಿಯುತ್ತೆ, ಬ್ರ್ಯಾಕೆಟ್ ಕ್ಲೋಸ್. ಇಲ್ಲಿ ಮೈನಸ್ ಝೆಡ್ಡನ್ನು ಹೊರಗಡೆ ತೆಗೆದಾಗ ಒಳಗಡೆ ಎಕ್ಸ್ ವೈ ಉಳಿಯುತ್ತೆ, ಮೈನಸ್ ಒಂದು, ಓಕೆನಾ? ಏಳು ಮೈನಸ್ ಝೆಡ್ ಒಂದು ಬ್ರ್ಯಾಕೆಟಲ್ಲಿ, ಇಲ್ಲಿ ಎಕ್ಸ್ ವೈ ಮೈನಸ್ ಒಂದು ಅನ್ನೋದು ಇನ್ನೊಂದು ಬ್ರ್ಯಾಕೆಟಲ್ಲಿ ಉಳಿಯುತ್ತೆ, ಓಕೆನಾ? ಅಥವಾ ಇದನ್ನು ಯಾವ ರೀತಿಯಾಗಿ ಬರೀಬೋದು? ಇನ್ನೊಂದು ಝೆಡ್ ಮೈನಸ್ ಏಳು ಇಂಟು ಬ್ರ್ಯಾಕೆಟ್ ಒಂದು ಮೈನಸ್ ಎಕ್ಸ್ ವೈ ಅಂತ ನಾವು ಬರಿಬೋದು, ಓಕೆನಾ? ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.